ಬೆಳಗಾವಿಯಲ್ಲಿ ಖಾಸಗಿ ಮಾರುಕಟ್ಟೆ ಲೈಸೆನ್ಸ್ ರದ್ದುಗೊಳಿಸಿ ಸರ್ಕಾರ ಆದೇಶದ ವಿಚಾರಕ್ಕೆ ಸರ್ಕಾರದ ಆದೇಶ ಮಾಡಿದ್ರೂ ಮಾರುಕಟ್ಟೆ ಬಂದ್ ಮಾಡದ ಹಿನ್ನೆಲೆ ಬೆಳಗ್ಗೆಯಿಂದಲೂ ರೈತರಿಂದ ಡಿಸಿ ಕಚೇರಿಯ ಎದುರು ಹೋರಾಟ ನಡೆಸಲಾಗಿತ್ತು. ಸಂಜೆಯಾದರೂ ಡಿಸಿ ಕಡೆಯಿಂದ ಸ್ಪಂದನೆ ಸಿಗದ ಕಾರಣಕ್ಕೆ ಮರವೇರಿ ಪ್ರತಿಭಟನೆಯನ್ನ ಮಾಡಲಾಯಿತು. ಮರವೇರಿ ಪ್ರತಿಭಟನೆ ಮಾಡುವಾಗ ರೆಂಬೆ ಮುರಿದು ರೈತರೊಬ್ಬರು ಕೆಳಗೆ ಬಿದ್ದಿದ್ದಾರೆ. ರೈತ ಶಂಕರ್ ಮಾಳಿಗೆಗೆ ಗಂಭೀರ ಗಾಯವಾಗಿದ್ದು ಬೆಳಗಾವಿಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಈ ಒಂದು ದುರ್ಘಟನೆ ಸಂಭವಿಸಿದೆ. ಕೂಡಲೇ ಗಾಯಗೊಂಡ ರೈತನಾದಂತಹ ಶಂಕರ್ ಅವರನ್ನ ಬಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ತುರ್ತು ನಿಗಾ ಘಟಕದಲ್ಲಿ ರೈತನಿಗೆ ಚಿಕಿತ್ಸೆ ನೀಡಲಾಗ್ತಾ ಇದ್ದು, ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದಂತಹ ಡಿಸಿ ಮೊಹಮ್ಮದ್ ರೋಷನ್.
ಈಗ ನೋಡಿ, ನಾವು ಬಂದಿದ್ದೀವಿ. ಫೋನ್ ಮಾಡಿ ಹೇಳಿದ್ದೀನಿ. ಇಲ್ಲ, ಫೋನ್ ಮಾಡಿ, ಇಲ್ಲ, ಫೋನ್ ಮಾಡಿ ಹೇಳಿದ್ದೀನಿ.
ಇಂಥ ಅಧಿಕಾರಿ ನಮ್ಗೆ ಸಿಗಬೇಕು, ಭಾಳ ಪುಣ್ಯ ಮಾಡಿದವರು.